ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ಎರಡು ಲಕ್ಷ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳ್ಬೋದು. ಕಾರ್ಮಿಕ ಕಾರ್ಡ್ ಇಲಾಖೆಯಿಂದ ಕಾರ್ಮಿಕರಿಗೆ ಕಾರ್ಡ್ಗೆ ಎರಡು ಲಕ್ಷ ರೂಪಾಯಿ ಸಿಗುವ ಹೊಸ ಯೋಜನೆ ಕೂಡ ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. ಅರ್ಜಿ ಹೇಗೆ ಸಲ್ಲಿಸಿ ಈ ಎರಡು ಲಕ್ಷ ರೂಪಾಯಿ ನಿಮ್ಮದಾಗಿ ನಿಮ್ಮದಾಗಿಸಿಕೊಳ್ಳೋದು ಅಂತ ಕಂಪ್ಲೀಟ್ ಮಾಹಿತಿ ನಿಮಗೆ ಈ ವಿಡಿಯೋ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲು ಈ ವಿಡಿಯೋ ಒಂದು ಲೈಕ್ ಮಾಡಿ, ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲರಂತರ ಕಾರ್ಮಿಕ ಕಾರ್ಡ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ರಾಜ್ಯ ಕಾರ್ಮಿಕರ ಕಾರ್ಡ್ ಇಲಾಖೆಯಿಂದ ಹೊಸ ಯೋಜನೆ ಕೂಡ ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. ರಾಜ್ಯ ಕಾರ್ಮಿಕರ ಇಲಾಖೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಪ್ರತಿನಿತ್ಯ ವಿತರಣೆ ಮಾಡುವಂಥ ಕಾರ್ಮಿಕರಿಗೆ ಕಾರ್ಮಿಕ ಸಾರ್ವಜನಿಕ ಭದ್ರತಾ ದೃಷ್ಟಿಯಿಂದ ಅಪಘಾತ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯ ಯೋಜನೆ ಕೂಡ ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. ಕಾರ್ಮಿಕರ ಇಲಾಖೆಯಿಂದ ಮತ್ತು ಯೋಜನೆ ಅರ್ಜಿ ಸಲ್ಲಿಸಿ ಯಾ ಕಾರ್ಮಿಕರಿಗೆ ಅರ್ಹ ಯಾರು, ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಸಿಗಲಿದೆ ಎಂದು ಅರ್ಜಿ ಸಲ್ಲಿಸುವ ವಿಧಾನ ಸಂಪ್ಲೀಟ್ ಸಂಪೂರ್ಣ ಮಾಹಿತಿ ವಿಡಿಯೋ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ಅರ್ಜಿ ಸಲ್ಲಿಸುವ ದಾಖಲೆ ಏನು ಬೇಕಾಗುತ್ತೆ ಮತ್ತು ಅರ್ಜಿ ಸಲ್ಲಿಸುವ ಯಾವಾಗ ಡೇಟ್ ಶುರು ಆಗುತ್ತೆ, ಕಂಪ್ಲೀಟ್ ಮಾಹಿತಿ ವಿಡಿಯೋ ತಿಳಿಸ್ಕೊಡ್ತೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಅಂದರೆ ಅಸಂಘಟಿತ ವಲಯದ ವ್ಯಾಪ್ತಿಯಲ್ಲಿ ಬರುವಂಥ ಪ್ರತಿನಿತ್ಯ ಪ್ರತಿನಿತ್ಯಕ್ಕೆ ವಿತರಿಸುವ, ಅಂದರೆ ಪೇಪರ್ ಹಾಕುವಂಥ ಕಾರ್ಮಿಕರಿಗೆ ಮತ್ತು ಜಾರಿಗೆ ತಂದ ಯೋಜನೆ ಕೂಡ ಆಗಿದೆ ಅಂತ ಹೇಳ್ಬೋದು. ಕಾರ್ಮಿಕರ ಯೋಜನೆಯಲ್ಲಿ ತರಲಾದ ಅಂತ, ಏಕೆಂದರೆ ಪ್ರತಿನಿತ್ಯವೂ ಪ್ರತಿನಿತ್ಯ ಪೇಪರ್ ಕೂಡ ಹಾಕುವಂಥ ಸಾರ್ವಜನಿಕರ ಮತ್ತು ಕಾರ್ಮಿಕರಿಗೆ ಮನೆ ಬಾಗಿಲಿಗೆ ಪ್ರತಿನಿತ್ಯ ಪೇಪರ್ ಹಂಚಲು ಚಕ್ರ ವಾಹನ ಅಥವಾ ಸೈಕಲ್ಗಳನ್ನು ಬಳಸುತ್ತಿದ್ದು, ಇದರಿಂದಾಗಿ ಅಪಘಾತ ಹೆಚ್ಚಾಗುತ್ತಿದ್ದು ಕಾರಣದಿಂದ ಅಪಘಾತದ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯವನ್ನು ವಿತರಿಸುವ ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅರ್ಜಿ ಕೂಡ ಸಲ್ಲಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಅಂದರೆ ಪೇಪರ್ ಹಾಕುವಂಥ ವ್ಯಕ್ತಿ ಆಗಿರ್ಬೋದು ಮತ್ತು ಕಾರ್ಮಿಕರ ಯಾವುದೇ ಕೆಲಸ ಆಗಿರ್ಬೋದು ಮತ್ತು ಕಾರ್ಮಿಕ ಕೆಲಸ ಮಾಡುವಾಗ ಅಪಘಾತ ಆಗಿರ್ಬೋದು ಮತ್ತು ಅಂಗವಿಕಲತೆ ಹೊಂದಿರ್ಬೋದು, ಅಂಥವರಿಗೆ ಕೂಡ ಯೋಜನೆ ಜಾರಿಗೆ ಬರುತ್ತಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಂದರೆ ಒಂದು ವೇಳೆ ಕಾರ್ಮಿಕರು ಅಪಘಾತದಲ್ಲಿ ಮರಣ ಹೊಂದಿರುವಂಥ ಕುಟುಂಬದ ಆಶ್ರಿತರಿಗೆ ಎರಡು ಲಕ್ಷ ರೂಪಾಯಿವರೆಗೆ ಆರ್ಥಿಕ ನೆರವು ನೀಡಲಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಕಾರ್ಮಿಕರಿಗೆ ಕೆಲಸ ಮಾಡುವ ಸಮಯದಲ್ಲಿ ಏನಾರ ಮರಣ ಹೊಂದಿದರೆ ಅಂಥವರಿಗೆ ಎರಡು ಲಕ್ಷ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ನಡೆದಂಥ ಅಪಘಾತದಲ್ಲಿ ಶಾಶ್ವತ ದುರ್ಬಲತೆ ಹೊಂದಿದರೆ ಶೇಕಡಾವಾರ ದುರ್ಬಲತೆ ಆದಾಯದ ಮೇಲೆ ಎರಡು ಲಕ್ಷ ರೂಪಾಯಿವರೆಗೆ ಆರ್ಥಿಕ ಸಹಾಯಧನ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಸ್ನೇಹಿತರೆ, ಅಂದರೆ ಕೆಲಸ ಮಾಡುವಾಗ ಏನೋ ಅಂಗವಿಕಲತೆ ಕೊರತೆಯನ್ನು ಉಂಟಾದರೆ ಅಂಥವರಿಗೆ ಎರಡು ಲಕ್ಷ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಕಾರ್ಮಿಕರ ಕಾರ್ಡ್ ನಿಮಿತ್ತ ಬಳಿ ಇರಬೇಕಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ನೋಡಿ, ಮೊದಲು ಇದಕ್ಕೆ ಅರ್ಹತೆ ಏನು ಏನಿರಬೇಕಂತ ನೋಡೋಣ ಬನ್ನಿ. ಕರ್ನಾಟಕ ರಾಜ್ಯ ನಿವಾಸಿ ಆಗಿರಬೇಕಾಗುತ್ತೆ ಅಂತ ಹೇಳ್ಬೋದು. ಹದಿನಾರರಿಂದ ಐವತ್ತೊಂಬತ್ತು ವಯಸ್ಸಿ ವಯಸ್ಸಿನ ಒಳಗಿರಾಗಿರಬೇಕಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಹದಿನಾರರಿಂದ ಐವತ್ತೊಂಬತ್ತು ವರ್ಷದ ಒಳಗಿನರಾಗಿರಬೇಕಾಗುತ್ತೆ ಅಂತ ಹೇಳ್ಬೋದು. ಕಡ್ಡಾಯವಾಗಿ ಕೇಂದ್ರ ಸರ್ಕಾರದಿಂದ ಈ ಶ್ರಮ ಕಾರ್ಡ್ ಪೋರ್ಟಲ್ನಲ್ಲಿ ನ್ಯೂಸ್ ಪೇಪರ್ ಅಂತ ವಾಯ್ ಎಂಬ ವರ್ಗದ ಅಡಿಯಲ್ಲಿ ನೋಂದಣಿ ಮಾಡಿಸಿರಬೇಕಾಗುತ್ತೆ ಅಂತ ಹೇಳ್ಬೋದು. ಆದಾಯ ತೆರಿಗೆ ಪಾವತಿದಾಗಿರಬೇಕಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಆದಾಯ ತೆರಿಗೆ ಪಾವತಿದಾರ ಆಗಿರಬಾರ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಅಂದರೆ ಯಾವುದೇ ಥರದ ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಯಾವುದೇ ಥರದ ನೀವು ಆದಾಯ ಹೊಂದಿರಬಾರ್ದು ಅಂತ ಹೇಳ್ಬೋದು ಸ್ನೇಹಿತರೆ.
ಯಾವುದೇ ಥರ ಆದಾಯ ಪಾವತಿದಾರ ಆಗಿರಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು. ಹಾಗೂ ನಿಮ್ಮ ಹತ್ರ E S I, E P F ಸೌಲಭ್ಯ ಕೂಡ ಹೊಂದಿರಬಾಗಿ ಹೊಂದಿರರಾಗಿರಬಾರದು ಅಂತ ಹೇಳ್ಬೋದು ಸ್ನೇಹಿತರೆ. ಸಲ್ಲಿಸಲು ನಿಮಗೆ ಅರ್ಹತೆ ಹೊಂದಿರಬೇಕಾಗುತ್ತೆ ಅಂತ ಹೇಳ್ಬೋದು. ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ನೋಡೋಣ ಬನ್ನಿ. ಮರುದು ಅರ್ಜಿ ಸಲ್ಲಿಸುವ ಆಧಾರ್ ಕಾರ್ಡ್ ಬೇಕಾಗುತ್ತೆ, labor ಕಾರ್ಡ್ ಬೇಕಾಗುತ್ತೆ, ಈ ಶ್ರಮ ಕಾರ್ಡ್ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡ ಪುರಾಣಿ ಪತ್ರ ಇರಬೇಕಾಗುತ್ತೆ ಅಂತ ಹೇಳ್ಬೋದು. ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಗ್ರಾಮಲ್ಲಿ ಗ್ರಾಮ ಒನ್ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿ ಸಲ್ಲಿಸಿ ಸದುಪಯೋಗವನ್ನು ಪಡೆದುಕೊಳ್ಳಿ. ಆದಷ್ಟು ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ವಿಡಿಯೋವನ್ನು ಶೇರ್ ಮಾಡಿ.